ಹಾಯ್ ಎಲ್ರಿಗೂ, ನಾವು ಟೂರ್ ಹೊರಟಿದ್ವಿ ಈಶಾ ಫೌಂಡೇಶನ್ಗೆ. ಅಲ್ಲೆಲ್ಲ ವಿಡಿಯೋ ಮಾಡ್ತೀನಿ.
ಸಿಕ್ಸ್
ನೀವು ನಿಮ್ಮ ಹೆಸರು ನಿಮ್ಮ ಹೆಸರು ಹೇಳ್ರಿ.
ಹಾಯ್, ನನ್ನ ಹೆಸರು ಪ್ರಮೀಳಾ ಅಂತ.
ಹಾ,
ಚಳ್ಳಕೆರೆಯಿಂದ ಟ್ರಿಪ್ ಹೊರಟಾ ಇದೀವಿ ಫ್ರೆಂಡ್ಸ್ ಜೊತೆಗೆ.
ನಮ್ಮ ಹೆಸರು ಮಂಜುಳಾ ಅಂತ ಹೇಳಿ,
ನಾವು ಚಳ್ಳಕೆರೆಯಿಂದ ಟ್ರಿಪ್ ಹೋಗ್ತಿದ್ದೀವಿ.
ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನಾವು ಇದು ಚಿಕ್ಕಬಳ್ಳಾಪುರ ಈಶಾ ಫೌಂಡೇಶನ್.
ನೀವೆಲ್ಲ ತೆಗೀರಿ ಅದನ್ನೆಲ್ಲ.
ಫೋಟೋ ತೆಗಿತಾ ಆಮೇಲೆ ಸಿಕ್ಕುವಂತೆ.
ಸರಿ, ಕುತ್ಕೋ, ಅದ್ ತೆಗಿ, ಅದು ಕೆಳಗ. ಹಾ ಹಾ ಸರಿ, ಹಾಯ್ ಹೇಳಿ, ಹೆಸರು ಹೇಳಿ.
ಹಾಯ್, ರಾಜೇಶ್ವರಿ.
ಹ್ಮ್, ನಿಮ್ಮ ಹೆಸರು? ಎಲ್ಲಿಗೆ ಹೋಗ್ತೀರಾ?
ನಾವು ಈಗ ಈಶಾ ಫೌಂಡೇಶನ್, ಗೊರವನಹಳ್ಳಿ ಈಶಾ ಫೌಂಡೇಶನ್ ಇಂದ ಹೋಗ್ತಾ ಇದ್ದೀವಿ.
ಗೊರವನಹಳ್ಳಿ. ಗೊರ ಹ್ಮ್
ನನ್ನ ಹೆಸರು ಯಶೋಧ ಅಂತ. ನಾವು ಚಳ್ಳಕೆರೆಯಿಂದ ಬರ್ತಾ ಇದ್ದೀವಿ. ನಾವು ಈಶಾ ಫೌಂಡೇಶನ್ ನೋಡ್ಬೇಕಂತ ಹೋಗ್ತಾ ಇದ್ದೀವಿ.
ಕಮಲಮ್ಮ ಅಂತ ಟೂರ್ ಹೊರಟಿದ್ದೀವಿ, ಗೊರವನಹಳ್ಳಿಗೆ ಹೊರಟಿದ್ದೀವಿ.
ಒಂದೇ
ನಾವು ನಮ್ಮ ಹೆಸರು ಗಿರಿಜಮ್ಮ ಅಂತ, ಸಿದ್ಧಗಂಗಾ ಮಠಕ್ಕೆ ಹೊರಟಿದ್ವಿ.
ನೀವು ಮಠಕ್ಕೆ ಹೋಗ್ತೀರಿ ಈಗ? ಏನು ಏನ್ ಹೇಳ್ಬೇಕು?
ನಿಮ್ಮ ಹೆಸರು ಹೇಳ್ರಿ.
ಆ?
ನಿಮ್ಮ ಹೆಸರು?
ನಮ್ಮ ಹೆಸರು ದಾಕ್ಷಾಯಿಣಿ.
ಎಲ್ಲಿಗೆ ಹೋಗ್ತೀರಾ?
ಆ, ಮತ್ತೆ ಇದು ಇಷ್ಟ ಇದು ಗೊರವನಹಳ್ಳಿಗೆ, ಗೊರವನಹಳ್ಳಿ, ಗೊರವನಹಳ್ಳಿ.
ಇಶ ಇಶ ಹಾ, ಗೊರವನಹಳ್ಳಿ. ಹಾ, ಓಕೆ ಓಕೆ.
ನಮ್ಮ ಹೆಸರು ಅನ್ನಪೂರ್ಣ, ಗೊರವನಹಳ್ಳಿಗೆ ಹೋಗ್ತೀವಿ.
ಹ್ಮ್
ಬಾಯ್.
ಅಲ್ಲೇ
ನಮ್ಮ ಹೆಸರು ಸುಜಾತ, ಗೊರವನಹಳ್ಳಿ.
ಹ್ಮ್ ಹ್ಮ್ ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಸಿದ್ದಮ್ಮ,
ಹಾ, ಎಲ್ಲಿಗೆ ಹೋಗ್ತೀರಾ?
ಗೊರವನಹಳ್ಳಿಗೆ ಹೋಗ್ತೀವಿ.
ಹಾ, ಓಕೆ.
ಕಲಾವತಿ, ಗೊರವನಹಳ್ಳಿ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದೀವಿ.
ಹಾ ಹಾ, ಓಕೆ. ನೋಡ್ರಿ, ಇದು ನಾವು ಟೂರ್ ಹೊರಟಿದ್ದೀವಲ್ಲ, ನಾವು ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಪರಿಚಯ ಮಾಡಿಕೊಂಡ್ರು. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಎಲ್ಲ ಹೇಳಿದ್ರಲ್ಲ. ಇದು ರಾಮಚಿಲುಮೆ ಅಂತಂದು ಇದು ಗೊರವನಹಳ್ಳಿಗೆ ಹೋಗೋ ದಾರಿಯಲ್ಲಿ ಬರುತ್ತೆ ಇದು. ನಾವು ಮೇಲೆ ಹತ್ತಲಿಲ್ಲ, ಮಳೆ ಭಾಳ ಇರೋದ್ರಿಂದ ಇಲ್ಲಿ ಕೆಳಗಡೆನೆ ನೋಡಿಕೊಂಡು ರಾಮಚಿಲುಮೆನ ಅದನ್ನು ಇದೆಲ್ಲ ಪ್ರಾಣಿಗಳು ಎಲ್ಲ ನೋಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ ಇಲ್ಲಿ ವೆದರ್ ಎಲ್ಲ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಇವನ್ನ ಗಿಡ ಮರ ಎಲ್ಲ ಚೆನ್ನಾಗಿ ಬೆಳೆಸಿದ್ದಾರೆ. ಪ್ರಕೃತಿ ಭಾಳ ಚೆನ್ನಾಗಿದೆ ಇದು. ರಾಮ ಬಾಣ ಹೊಡೆದಿರೋದಕ್ಕೆ ಅಲ್ಲಿ ನೀರು ಚಿಲುಮೆಯಾಗಿ ಉಕ್ಕಿ ಬಂದಿರೋದಕ್ಕೆ ರಾಮಚಿಲುಮೆ ಅಂತ ಹೆಸರಿಟ್ಟಿದ್ದಾರೆ. ಅದಕ್ಕೋಸ್ಕರ ಅದನ್ನು ನೋಡಿಕೊಂಡು ಹೋಗೋಣ ಅಂತ ಇಲ್ಲಿ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದ್ವಿ. ಇಲ್ಲಿ ನೋಡೋದಕ್ಕೆ ಬಂದ್ವಿ. ಇಲ್ಲಿ ಇಲ್ಲಿ ನೋಡ್ರಿ, ಕಪ್ಪೆನ ಸಿ ಇದು ಯಾವ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಪ್ರಾಣಿಗಳ್ದೆಲ್ಲ ಚಿತ್ರಗಳನ್ನ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಸೀನ್ಸು, ವೆದರು ತುಂಬಾ ಚೆನ್ನಾಗಿದೆ. ಮೇಲೆ ಹೋಗ್ಬೇಕು ಚಿಲುಮೆ ನೋಡೋದಕ್ಕೆ, ಮಳೆ ಇರೋದ್ರಿಂದ ನಮಗೆ ಮೇಲೆ ಹೋಗೋಕ್ಕಾಗಲಿಲ್ಲ. ಹಂಗಾಗಿ ಇಲ್ಲಿ ಕೆಳಗಡೆನೆ ಒಳಗಡೆ ಎಂಟ್ರಿ ಮಾಡಿಬಿಟ್ಟು ನಾವು ಹೊರಗಡೆ ಬಂದ್ವಿ. ಇಲ್ಲೆಲ್ಲ ಬೇರೆಯವರು ಎಲ್ಲ ಬಂದಿದ್ದಾರೆ ನೋಡೋದಕ್ಕೆ. ಇಲ್ಲೆಲ್ಲ ಸಣ್ಣ ಜಿಂಕೆ ಮರಿಗಳನ್ನ ಸಾಕಿದ್ದಾರೆ, ಅವು ತುಂಬ ಚೆನ್ನಾಗಿದ್ದಾವೆ. ಅವು ಚಿಕ್ಕ ಚಿಕ್ಕ ಇದಾವೆ ಜಿಂಕೆ ಮರಿಗಳು. ನೋಡ್ರಿ ಚೆನ್ನಾಗಿದಾವೆ ನೋಡ್ರಿ, ಈ ಥರ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ನಾವೆಲ್ಲ ನೋಡಿಕೊಂಡು ಬೇರೆ ಪ್ಲೇಸ್ಗೆ ಹೊರಡ್ತಾ ಇದ್ದೀವಿ. ಈಗ ನೋಡ್ಕೊಂಡು ಬಂದ್ವಿ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ಲಕ್ಷ್ಮೀ ದೇವಸ್ಥಾನ ಇದೆ, ಅಲ್ಲೇ ಒಂದು ಭೋಗಲಕ್ಷ್ಮಿ ಅಂತಂದು ಲಕ್ಷ್ಮೀ ಟೆಂಪಲ್ಲು, ಅಲ್ಲಿಗೆ ಬಂದು ಪೂಜೆ ಮಾಡಿಸ್ತಿದ್ವಿ. ತುಂಬ ಹಳೆಯ ಕಾಲದ ದೇವಸ್ಥಾನ ಇದು. ಅಲ್ಲೆಲ್ಲ ಒಳಗಡೆ ಎಲ್ಲ ಅಲೋ ಇಲ್ಲ ಮೊಬೈಲು, ಅದಕ್ಕೋಸ್ಕರ ನಾನು ಹೊರಗಡೆಯಿಂದಲೇ ವಿಡಿಯೋ ಮಾಡಿದ್ದೀನಿ. ಎಲ್ಲ ದೇವಸ್ಥಾನದಲ್ಲೂ ಅಷ್ಟೇ ಅಲ್ವಾ, ಎಲ್ಲ ಹೊರಗಡೆ ಬೋರ್ಡ್ ಹಾಕಿರ್ತಾರೆ ಮೊಬೈಲ್ ಅಲೋ ಇಲ್ಲ ಅಂತಂದು. ಇಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ನಾವು ನಮಸ್ಕಾರ ಮಾಡಿಬಿಟ್ಟು ಅಲ್ಲಿ ಇನ್ನೂ ಕೆಲವರು ನಮಸ್ಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ಯೋಗ ಲಕ್ಷ್ಮಿ, ಭೋಗಲಕ್ಷ್ಮಿ ಅಂತ ಎರಡು ಟೆಂಪಲ್ ಇದ್ದಾವೆ. ಯೋಗಲಕ್ಷ್ಮಿ ಅಂದರೆ ಮೇಲೆ ಸ್ವಲ್ಪ ಬೆಟ್ಟದ ಮೇಲಿದೆ ಅದು ದೇವಸ್ಥಾನ, ಅದಕ್ಕೋಸ್ಕರ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಇಲ್ಲಿ ಭೋಗಲಕ್ಷ್ಮಿ ಅಂತಂದು ಇಲ್ಲೇ ಹೋಗಿದ್ವಿ. ತುಂಬ ಚೆನ್ನಾಗಿದೆ ಇಲ್ಲಿ ಟೆಂಪಲ್ಲು. ಇಲ್ಲಿ ಮೇಲೆ ಹೋಗ್ಬೇಕು ಬೆಟ್ಟದ ಮೇಲೆ ಯೋಗಲಕ್ಷ್ಮಿ ಅಂತಂದು. ಭೋಗಲಕ್ಷ್ಮಿ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಇದ್ರ ಹೆಸರು. ಅದು ಯೋಗಲಕ್ಷ್ಮಿ ನರಸಿಂಹಸ್ವಾಮಿ ಟೆಂಪಲ್ ಅದು ಇನ್ನೊಂದು, ಅದಕ್ಕೆ ಹೋಗೋಕ್ಕಾಗಲಿಲ್ಲ. ಇವೆಲ್ಲ ಗೊರವನಹಳ್ಳಿಗೆ ಹೋಗೋ ದಾರಿಯಲ್ಲೇ ಎಲ್ಲ ಬರ್ತವೆ ಪ್ಲೇಸ್ಗಳು.
ಈಗ ಗೊರವನಹಳ್ಳಿಗೆ ಬಂದ್ವಿ. ಆದರೆ ಗೊರವನಹಳ್ಳಿ ದೇವಸ್ಥಾನದ ಹತ್ರ ಎಲ್ಲ ಅಲ್ಲೆಲ್ಲ ದೇವಸ್ಥಾನ ಎಲ್ಲ ರಿಪೇರಿ ನಡೀತಾ ಇದೆ. ಅಲ್ಲಿ ವಿಡಿಯೋ ಮಾಡಲಿಲ್ಲ, ಅಲ್ಲಿ ಏನು ಕಾಣಿಸೋದೇ ಇಲ್ಲ ಟೆಂಪಲ್ಲು. ಇದು ಪ್ರಸಾದಕ್ಕೆ ಹೋಗ್ತಾ ಇದ್ವಿ. ಊಟ ಇರುತ್ತೆ ಅಲ್ಲಿ ಗೊರವನಹಳ್ಳಿಯಲ್ಲಿ. ಪ್ರಸಾದ ತಗೊಳ್ಳೋದು ಸ್ವಲ್ಪ ಇಲ್ಲಿಗೆ ಹೋಗ್ತಾ ಇರೋದನ್ನ ವಿಡಿಯೋ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಪ್ರಸಾದ ಗೊರವನಹಳ್ಳಿಯಲ್ಲಿ. ಪಾಯಸ, ಪಲ್ಯ, ಅನ್ನ, ಸಾಂಬಾರು ಬಿಸೀದು ಕೊಡ್ತಾರೆ. ಎಷ್ಟು ಜನ ಹೋದರೂ ಊಟ ಕೊಡ್ತಾರಲ್ಲಿ. ತುಂಬ ಚೆನ್ನಾಗಿರುತ್ತೆ. ಗೊರವನಹಳ್ಳಿಗೆ ನೀವು ಒಂದು ಸಾರಿ ಬನ್ನಿ, ತುಂಬ ಚೆನ್ನಾಗಿದೆ. ಇನ್ನೂ ಅಲ್ಲಿ ಕೆಲಸ ನಡೀತಾ ಇದೆ ಟೆಂಪಲ್ಲಿಂದು, ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಮಹಾಲಕ್ಷ್ಮಿ ದಾಸೋಹ ಭವನ ಅಂತಂದು ಇದೇ ಸ್ವಲ್ಪ ವಿಡಿಯೋ ಮಾಡಿದೆ. ಅಲ್ಲಿ ವಿಡಿಯೋ ಮಾಡಲ್ಲ, ಬಿಡಲ್ಲ ಅವರು. ಇಲ್ಲಿಂದ ಹೋಗ್ಬೇಕು ದಾಸೋಹಕ್ಕೆ. ಈಗ ನೋಡ್ರಿ, ವಿಶ್ವೇಶ್ವರಯ್ಯ ಅವರು, ಮುದ್ದೇನಹಳ್ಳಿ ವಿಶ್ವೇಶ್ವರಯ್ಯ ಅವ್ರದ್ದು ಊರು, ಹುಟ್ಟಿರ್ತಕ್ಕಂಥ ಊರಿಗೆ ಬಂದ್ವಿ. ವಿಶ್ವೇಶ್ವರಯ್ಯ ಯಾರಿಗೆ ಗೊತ್ತಿಲ್ಲ ಹೇಳ್ರಿ, ಇಡೀ ಪ್ರಪಂಚಕ್ಕೆ ಗೊತ್ತವರು. ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅಂದರೆ ಗೂಗಲಲ್ಲಿ ಹೊಡೆದ್ಬಿಟ್ರೆ ಅವ್ರದ್ದೆಲ್ಲಾನು ಬರುತ್ತೆ. ಅವರು ಅವರಂಥ ಮಹಾತ್ಮರು ನಮ್ಮ ದೇಶದಲ್ಲಿ ಹುಟ್ಟಿರೋದಕ್ಕೆ ನಾವು ತುಂಬಾ ಪುಣ್ಯ ಮಾಡಿದ್ದೀವಿ. ಅವ್ರ ಬಗ್ಗೆ ಹೇಳೋದಕ್ಕೆ, ಅವ್ರ ಬಗ್ಗೆ ಹೇಳಾದ್ರೂ ನಾವು ಒಂದು ಸ್ವಲ್ಪ ಅವರು ಋಣ ತೀರಿಸ್ಬೇಕಲ್ವ. ಅವರು ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ದೇಶಕ್ಕೆ. ಇಂಜಿನಿಯರ್ ಆಗಿಬಿಟ್ಟು ತುಂಬ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಡೀ ಪ್ರಪಂಚಕ್ಕೆ ಪ್ರಸಿದ್ಧಿಯಾದಂಥವ್ರು ಅವರು. ಅಷ್ಟು ಬುದ್ಧಿವಂತಿಕೆ ಅವ್ರದ್ದು. ಇಂಜಿನಿಯರಾಗಿ ಅಷ್ಟು ಜನಗಳಿಗೆಲ್ಲ ಅನುಕೂಲ ಮಾಡಿದ್ದಾರೆ. ಇವತ್ತು ಬೆಂಗಳೂರಿನ ಜನ ನೀರು ಕುಡಿತಾ ಇದ್ದಾರೆ ಅಂದರೆ ಅವರು ವಿಶ್ವೇಶ್ವರಯ್ಯನವ್ರು ನೆನೆಸ್ಕೋಬೇಕು. ಕೆ ಆರ್ ಎಸ್ಗೆ ಕನ್ನಂಬಾಡಿ ಕಟ್ಟಲಿಲ್ಲ ಅಂದರೆ ಬೆಂಗಳೂರಿಗೆ ನೀರೇ ಇರ್ತಿರ್ಲಿಲ್ಲ. ಅಷ್ಟೊಂದು ಅನುಕೂಲ ಮಾಡಿದ್ದಾರೆ. ಇಲ್ಲಿ ಅಷ್ಟೇ ಹಿರಿಯೂರು ತಾಲೂಕಿನಲ್ಲಿ ವಾಣಿವಿಲಾಸ ಅವರೇ ಕಟ್ಟಿರೋದು. ಅದು ಅಷ್ಟೇ ತುಂಬ ಚೆನ್ನಾಗಿದೆ ಮಾಡಿದ್ದಾರೆ ಅವರು. ಇದನ್ನು ಅಷ್ಟೇ ನೋಡ್ರಿ, ಅವ್ರದ್ದು ಸಮಾಧಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ವಿಶ್ವೇಶ್ವರಯ್ಯನವ್ರದ್ದು.
ಇಲ್ಲೆಲ್ಲ ಉದ್ಯಾನವನ ಒಂಥರ ಪಾರ್ಕ್ ಟೈಪ್ ಮಾಡಿಬಿಟ್ಟಿದ್ದಾರೆ. ಎಲ್ಲನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ನಮ್ಮ ದೇಶದಲ್ಲಿ ಹುಟ್ಟಿದ್ದಾರೆ ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಅವರು ನೋಡ್ರಿ, ಸೆಪ್ಟೆಂಬರ್ ಹದಿನೈದನೇ ತಾರೀಕು ಸಾವಿರದ ಎಂಟುನೂರ ಅರವತ್ತೊಂದರ ಇಸ್ವಿಯಲ್ಲಿ ಹುಟ್ಟಿರೋದು. ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಮುಂಬೈ ರಾಜ್ಯದ ಪೂನಾದಲ್ಲಿ ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಇಂಜಿನಿಯರಿಂಗ್ ಪರೀಕ್ಷೆಯಲ್ಲಿ ಪಾಸಾಗ್ಬಿಟ್ಟು ಮುಂಬೈ ಸರ್ಕಾರಿ ಕೆಲಸದಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾರಂತ ನೋಡ್ರಿ ಅವರು. ಇದೇ ನೋಡ್ರಿ ಅವ್ರದ್ದು ಸಮಾಧಿ ಮೇಲೆ ಈ ಥರ ವಿಗ್ರಹ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಪುಣೆ, ಕೊಲ್ಲಾಪುರ, ಸೊಲ್ಲಾಪುರ, ವಿಜಯ ವಿಜಾಪುರ ಇವ್ರಿಗೆಲ್ಲ ಇದಕ್ಕೆಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲಿದೆ ನೋಡ್ರಿ ಅವ್ರದ್ದು. ಹದಿನೈದು ಒಂಬತ್ತು ಸಾವಿರದ ಎಂಟುನೂರ ಅರವತ್ತೊಂದಿದೆ, ಇವು ಅರವತ್ತು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಇವರೆಲ್ಲ ಕೆಲಸಗಳು ಮಾಡಿ ಜನಗಳಿಗೆಲ್ಲ ತುಂಬ ತುಂಬ ಅನುಕೂಲ ಮಾಡಿದ್ದಾರೆ. ಮಕ್ಕಳಿಗೆಲ್ಲ ಇದನ್ನು ಕರ್ಕೊಂಡೋಗಿ ತೋರಿಸಿ ಅವ್ರ ಬಗ್ಗೆ ಹೇಳ್ಬೇಕು. ಹಾಗಾದರೆ ಅವ್ರಿಗೂ ನಾವು ಈ ಥರ ಸಾಧನೆ ಮಾಡಬೇಕು ಅನ್ನೋದು ಬರುತ್ತೆ. ಅವರು ಭದ್ರಾವತಿಯಲ್ಲಿ ವಿ ವಿ ಎಸ್ ಎಲ್ ಸ್ಥಾಪನೆ ಮಾಡಿದರು ಇವರು. ಮತ್ತು ಕನ್ನಂಬಾಡಿ ಕೆ ಆರ್ ಎಸ್ ಕಟ್ಟಿದರು ನೋಡ್ರಿ. ಮೈಸೂರು ಸಂಸ್ಥಾನದ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು ವಿಶ್ವೇಶ್ವರಯ್ಯನವರ ಖ್ಯಾತಿಯನ್ನು ಮನಗಂಡು ಅವರ ಸೇವೆಯನ್ನು ಮೈಸೂರಿಗೆ ಬಳಸಿಕೊಳ್ಳಲು ಇಚ್ಛಿಸಿದಾಗ ವಿಶ್ವೇಶ್ವರಯ್ಯನವರು ಮೈಸೂರು ರಾಜ್ಯದಲ್ಲಿ ಕೈಗಾರಿಕೆಗಳ ಸ್ಥಾಪನೆ ಮತ್ತು ರಾಜ್ಯದ ಪ್ರಗತಿಗಾಗಿ ನನ್ನ ಸೇವೆ ಮೀಸಲು ಇರುವುದಾಗಿ ತಿಳಿಸಿ, ಇದಕ್ಕೆ ಒಪ್ಪುವುದಾದರೆ ನನ್ನ ಸೇವೆ ಮೈಸೂರು ರಾಜ್ಯಕ್ಕೆ ಲಭ್ಯವೆಂದು ತಿಳಿಸಿದ್ರಂತೆ. ಮಹಾರಾಜರು ಕೃಷ್ಣರಾಜ ಒಡೆಯರು ಸಹ ಸಂಸ್ಥಾನದ ಅಭಿವೃದ್ಧಿಗೆ ದೂರದೃಷ್ಟಿ ಹೊಂದಿದ್ರಿಂದ ವಿಶ್ವೇಶ್ವರಯ್ಯನವರ ಬೇಡಿಕೆಗೆ ಒಪ್ಪಿದ್ರಂತ ನೋಡ್ರಿ ಅವರು. ಹಂಗಾಗಿ ಮತ್ತೆ ಅವ್ರನ್ನ ದಿವಾನರು ಮಾಡಿದ್ದಾರೆ. ಸಮ್ಮೇಳನ ಚ ವಿಷಯಗಳನ್ನು ಆಧರಿಸಿ ಅವ್ಯ ಮಂಡಿಸುತ್ತಿದ್ರಂತೆ.
ಮೈಸೂರು ಸಂಸ್ಥಾನದ ಮುಖ್ಯ ಇಂಜಿನಿಯರ್ ಆದಾಗ ರಸ್ತೆಗಳು, ರೈಲ್ವೆ ಮಾರ್ಗ, ನೀರಾವರಿ, ಕೆರೆ ಕಟ್ಟೆ ಪ್ರತಿಯೊಂದು ನಿರ್ಮಿಸ್ಬೋದು ಅಂತಂದು ಅವ್ರು ಯೋಜನೆ ಹಾಕಿ ಮತ್ತು ಅದೇ ಥರನೇ ಯೋಜನೆ ಮಾಡಿದ್ದಾರೆ ನೋಡ್ರಿ. ಇವರೆಲ್ಲ ಬೇರೆ ಊರಿನವ್ರು, ಬೆಂಗಳೂರಿನವರು ಬಂದಿದ್ರು ಫ್ರೆಂಡ್ಸು. ಅವರೂ ಎಲ್ಲ ಫೋಟೋಗಳೆಲ್ಲ ತೆಗೆಸ್ಕೊಂಡ್ರು. ಅವ್ರು ಮಾ ಕೃಷ್ಣರಾಜಸಾಗರ ನಿರ್ಮಾಣ ಅವ್ರು ಮಾಡಿರೋದು, ಭದ್ರಾವತಿ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ, ಮೈಸೂರು ಸಾಬೂನು ಕಾರ್ಖಾನೆ, ವಿಶ್ವೇಶ್ವರ ವಿಶ್ವವಿದ್ಯಾಲಯ ಸ್ಥಾಪನೆ, ಮೈಸೂರು ಬ್ಯಾಂಕು ಸ್ಥಾಪನೆ, ಮೈಸೂರು ಮತ್ತು ಬೆಂಗಳೂರಿನ ಸಾರ್ವಜನಿಕ ಗ್ರಂಥಾಲಯಗಳ ಸ್ಥಾಪನೆ, ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಸ್ಥಾಪನೆ, ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ, ಶ್ರೀ ಜಯಚಾಮರಾಜೇಂದ್ರ ವೃತ್ತಿ ಶಿಕ್ಷಣ ತರಬೇತಿ ತರಬೇತಿ ಸಂಸ್ಥೆಯ ಸ್ಥಾಪನೆ. ಇಷ್ಟೊಂದು ಇದನ್ನು ಮಾಡಿದ್ದಾರೆ ನೋಡ್ರಿ ಇವರು. ಎಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಇವ್ರ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ ನೋಡ್ರಿ. ಇಂಥವ್ರು ನಮ್ಮ ದೇಶದಲ್ಲಿ ಹುಟ್ಟಿದ್ದಾರೆ ಅಂದರೆ ಎಷ್ಟು ಇದು, ಇವ್ರ ಬಗ್ಗೆ ಎಷ್ಟು ಹೇಳಿದರೂ ತೀರ್ದು ಅಲ್ವಾ. ಅದಕ್ಕೋಸ್ಕರನೇ ಅವ್ರು ಹುಟ್ಟಿದ ದಿವಸನೇ ಇಂಜಿನಿಯರ್ಸ್ ಡೇ ಅಂತ ಮಾಡ್ತಾರೆ, ಸೆಪ್ಟೆಂಬರ್ ಹದಿನೈದನೇ ತಾರೀಕು. ಈಗ ನಾವೆಲ್ಲರೂ ಸೇರಿಬಿಟ್ಟು ಎಲ್ಲ ಇದನ್ನೆಲ್ಲ ವಿಶ್ವೇಶ್ವರಯ್ಯನವ್ರದ್ದು ನೋಡಿಕೊಂಡು ಈಗ ನೆಕ್ಸ್ಟು ಈಶಾ ಫೌಂಡೇಶನ್ಗೆ ಹೋಗ್ತೀವಿ. ಅಲ್ಲಿದ್ದು ವಿಡಿಯೋ ಮಾಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಇದು ಸೀನ್ಸು, ವೆದರು. ಸ್ವಲ್ಪ ಮಳೆ ಇರೋದ್ರಿಂದ ಸ್ವಲ್ಪ ಇದಾಯಿತು ವಿಡಿಯೋ ಮಾಡೋದಕ್ಕೆ. ಆದರೂ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಿದ್ದೀನಿ. ಮತ್ತು ಮ್ಯೂಸಿಯಮ್ಮಿಗೆ ಹೋದ್ವಿ. ಮ್ಯೂಸಿಯಮ್ಮಲ್ಲಿ ಅಲೋ ಇಲ್ಲ ಮೊಬೈಲು. ಅವ್ರದ್ದೆಲ್ಲಾನು ವಸ್ತುಗಳು ಏನೇನು ಉಪಯೋಗಿಸ್ತಿದ್ರು ಆ ವಸ್ತುಗಳೆಲ್ಲ ಇಟ್ಟಿದ್ದಾರೆ. ಮತ್ತು ಅವ್ರ ಬುಕ್ಸ್ ಅಂತೂ ತುಂಬಾ ಇದ್ದಾವೆ, ಅವಾರ್ಡ್ ಬಂದಿರೋವೆಲ್ಲ ಜ ಇದ್ದಾವೆ, ಎಲ್ಲ ತುಂಬ ಚೆನ್ನಾಗಿ.